ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ನಮಸ್ಕಾರ ಮಕ್ಕಳೇ. ಮಕ್ಕಳೇ, ನಿಮಗೆಲ್ಲರಿಗೂ ಏಳನೇ ತರಗತಿಯ ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಮಕ್ಕಳೇ. ಮಕ್ಕಳೇ, ಶಾಲೆ ಇಲ್ಲ ಅಂತ ಬೇಜಾರಾಗ್ತಾ ಇದೆಯಾ? ಬೇಜಾರು ಮಾಡ್ಕೊಬೇಡಿ, ಯಾಕೆಂದರೆ ಶಾಲೆನೇ ನಿಮಗೋಸ್ಕರ ಮನೆ ಬಾಗಿಲಿಗೆ ಬರ್ತಾ ಇದೆ. ಮಕ್ಕಳೇ, ಕತೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕತೆಗಳನ್ನ ಇಷ್ಟಪಡ್ತಾ ಹೋಗ್ತಾರೆ. ಎಷ್ಟೋ ಕತೆಗಳನ್ನ ಕೇಳಿ ನೀವು ಬೆಳೆದಿದ್ದೀರ. ಮಾನವೀಯ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ನೈತಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಈ ಕತೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಮಕ್ಕಳೇ. ಅದೇ ರೀತಿಯ ಕತೆಗಳ ಬಗ್ಗೆ ನನಗೆ ಎರಡು ಚಿತ್ರಗಳನ್ನ ನಿಮಗೆ ತೋರಿಸ್ತೀನಿ. ಅದು ಯಾವ ಕತೆಯ ಚಿತ್ರ ಎಂದು ನೀವು ಗುರುತಿಸಬೇಕು. ಗುರುತಿಸ್ತೀರಲ್ಲ ಮಕ್ಕಳೇ? ನೋಡಿ ಮಕ್ಕಳೇ, ಈ ಚಿತ್ರ ಯಾವ ಕಥೆಯದೆಂದು ಊಹಿಸಬಲ್ಲಿರಾ? ಹಾ ಮಕ್ಕಳೇ, ಜಾಣ ಮಕ್ಕಳು, ಇದು ಮಹಾಭಾರತದ ಕಥೆಯ ಚಿತ್ರ. ಮತ್ತೊಂದು ಚಿತ್ರ ನಿಮಗಾಗಿ ಮಕ್ಕಳೇ. ಈ ಚಿತ್ರ ಯಾವ ಕಥೆಯದೆಂದು ಗುರುತಿಸಬಲ್ಲಿರಾ? ನೋಡಿ ಮಕ್ಕಳೇ, ಚಿತ್ರದಲ್ಲಿ ಯಾರಿದ್ದಾರೆ ಅಂತ. ಹಾ ಮಕ್ಕಳೇ, ಸರಿಯಾದ ಉತ್ತರ. ಈ ಚಿತ್ರ ರಾಮಾಯಣ ಕಥೆಯ ಚಿತ್ರ. ಮಕ್ಕಳೇ, ನಿಮ್ಮಂತಹ ಪುಟಾಣಿ ಮಕ್ಕಳು ಕಥೆಯ ಬಗ್ಗೆ ಏನೆಂದೆಲ್ಲ ಮಾತಾಡಿದ್ದಾರೆ ಅಂತ ಈಗ ಕೇಳಿಸ್ಕೊಂಡು ಬರೋಣವಾ? ನಿಮಗಾಗಿ ಒಂದು ಆಡಿಯೋ ತುಣುಕು.
ವರ್ಷ ನನ್ನ ಕಾಣ್ತಿರ್ಲಿಲ್ವಲ್ಲ, ಎಲ್ಲೇ ಹೋಗಿದ್ದೆ?
ಧನ್ಯಾ, ನೆನ್ನೆ ನಮ್ಮ ಮನೆಯ ಸಮೀಪದ ದೇವಸ್ಥಾನದಲ್ಲಿ ಪುರಾಣದ ಕತೆ ಹೇಳುವ ಕಾರ್ಯಕ್ರಮ ಇತ್ತು. ನಾನು ನಮ್ಮಮ್ಮ ಹೋಗಿದ್ದೆವು. ತುಂಬ ಚೆನ್ನಾಗಿತ್ತು.
ವರ್ಷ, ಪುರಾಣದ ಕತೆ ಹೇಳುವಾಗ ಮಧ್ಯ ಮಧ್ಯ ದೇವರ ನಾಮಗಳನ್ನು ಹಾಡುತ್ತಾರೆ. ನನಗದು ತುಂಬಾ ಇಷ್ಟ.
ಅನುಕಾ, ನನಗೆ ನೀತಿ ಕತೆಗಳೆಂದರೆ ಇಷ್ಟ. ನನ್ನ ಬಳಿ ಕೆಲವು ನೀತಿ ಕತೆಗಳ ಪುಸ್ತಕಗಳಿವೆ.
ವರ್ಷ, ಕೆಲವು ಕತೆಗಳನ್ನು ಹಾಡಿನ ರೂಪದಲ್ಲಿ ಹೇಳುತ್ತಾರಲ್ಲ.
ಹೌದು, ಇದನ್ನು ಕಥನ ಕವನ ಎನ್ನುತ್ತಾರೆ ಅನುಕಾ.
ಕೆಲವು ಕಡೆಗಳಲ್ಲಿ ಜಾನಪದ ಹಾಡುಗಳ ರೂಪದಲ್ಲಿ ಕತೆ ಹೇಳುತ್ತಾರೆ. ಇವು ತುಂಬ ಚೆನ್ನಾಗಿರುತ್ತದೆ ಧನ್ಯಾ.
ವರ್ಷ, ನಾನು ಚಿಕ್ಕವಳಿರುವಾಗ ನಮ್ಮಜ್ಜಿ ನನಗೆ ರಾಮಾಯಣ ಮಹಾಭಾರತದ ಕತೆ ಹೇಳುತ್ತಿದ್ದರು. ಬೇರೆ ಬೇರೆ ಕತೆ ಪುಸ್ತಕಗಳೆಲ್ಲ ತಂದುಕೊಟ್ಟು ಓದಿಸುತ್ತಿದ್ದರು.
ನನಗಂತೂ ಕತೆಗಳೆಂದರೆ ತುಂಬಾ ಇಷ್ಟ.
ನನಗೂ ಅಷ್ಟೇ ಧನ್ಯ. ಕತೆಗಳಲ್ಲಿ ವಿವಿಧ ರೀತಿಯ ಕತೆಗಳನ್ನು ನಮ್ಮಜ್ಜಿ ಹೇಳಿದ್ದಾರೆ.
ಯಾವ ರೀತಿಯ ಕತೆಗಳು?
ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡ್ಗತೆ ಹೀಗೆ ತರಾವರಿ ಕತೆಗಳನ್ನು ಹೇಳುತ್ತಾರೆ.
ನಿಮಗೆಲ್ಲ ಕತೆಗಳೆಂದರೆ ಅಷ್ಟೊಂದು ಇಷ್ಟವೇ? ಇವತ್ತಿನ ನಮ್ಮ ಪಾಠ ಕೂಡ ಸ್ವಾರಸ್ಯಕರವಾದ ಕಥೆಯೇ. ಪುಟ್ಟಜ್ಜಿ ಹೇಳುವ ಕತೆ ಕೇಳುವ ಆಯ್ತೇ?
ಮಕ್ಕಳೇ, ನಿಮ್ಮಂತಹ ಪುಟಾಣಿ ಮಕ್ಕಳು ಕತೆಯ ಬಗ್ಗೆ ಏನೆಂದೆಲ್ಲ ಮಾತಾಡ್ಕೊಂಡ್ರು ಅಂತ ಕೇಳಿಸ್ಕೊಂಡ್ರಿ ಅಲ್ವಾ? ಆ ಮಕ್ಕಳು ಸಹ ನಿಮ್ಮ ಹಾಗೆ ರಾಮಾಯಣ, ಮಹಾಭಾರತ, ನೀತಿ ಕತೆಗಳು, ಜಾನಪದ ಕತೆಗಳು, ದೊಡ್ಡ ಕತೆ, ಸಣ್ಣ ಕತೆ, ತಮಾಷೆ ಕತೆ, ಹಾಡ್ಗತೆ ಇಂತಹ ಹಲವಾರು ಕತೆಗಳ ಬಗ್ಗೆ ಮಾತಾಡ್ಕೊಂಡ್ರು ಅಲ್ವಾ? ಮಕ್ಕಳೇ, ಬನ್ನಿ ಈಗ ನಮ್ಮ ಏಳನೇ ತರಗತಿಯಲ್ಲೂ ಸಹ ಅದೇ ರೀತಿಯ ಒಂದು ಕತೆ ಇದೆ ಪ್ರಥಮ ಭಾಷೆ ಸಿರಿಕನ್ನಡದಲ್ಲಿ. ಅದು ಯಾವ ಕತೆಯಪ್ಪ ಅಂದರೆ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬುವ ಕತೆ. ಮಕ್ಕಳೇ, ಈ ಕಥೆಯನ್ನು ಕೇಳೋದಕ್ಕಿಂತ ಮುಂಚೆ ನಿಮಗೆ ಕೆಲವು ಸೂಚನೆಗಳನ್ನ ಕೊಡ್ತೀನಿ. ನೀವು ಏಳನೇ ತರಗತಿಯ ಪಠ್ಯಪುಸ್ತಕವನ್ನು ಸಿದ್ಧವಾಗಿಟ್ಕೊಬೇಕು. ಜೊತೆಗೆ ಬರೆಯಲಿಕ್ಕೆ ಒಂದು ನೋಟ್ ಪುಸ್ತಕ ಮತ್ತು ಒಂದು ಪೆನ್ನು. ನಾನು ಸೂಚನೆಗಳನ್ನ ಕೊಟ್ಟಾಗ ನೀವು ಚಟುವಟಿಕೆಗಳನ್ನ ಮಾಡಬೇಕಾಗತ್ತೆ ಮಕ್ಕಳೇ. ಜಾಣ ಮಕ್ಕಳು ಎಲ್ಲ ಸಿದ್ಧರಾಗಿಟ್ಕೊಂಡಿದ್ದೀರಲ್ವಾ? ಬನ್ನಿ ಮಕ್ಕಳೇ, ಈಗ ಏಳನೇ ತರಗತಿಯ ಮೊದಲ ಗದ್ಯ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯನ್ನು ಬರೆದಿರುವಂತಹ ಕೃತಿಕಾರರ ಪರಿಚಯವನ್ನು ಮಾಡ್ಕೊಳ್ಳೋಣ ಮಕ್ಕಳೇ. ಅವರೇ ಡಾಕ್ಟರ್ ನಾರ್ಬರ್ಟ್ ಡಿಸೋಜಾರವರು. ಡಾಕ್ಟರ್ ನಾರ್ಬರ್ಟ್ ಡಿಸೋಜಾರವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಜೂನ್ ಆರನೇ ತಾರೀಕು ಜನಿಸ್ತಾರೆ ಮಕ್ಕಳೇ. ಅವರ ತಂದೆ ಎಫ್ ಪಿ ಡಿಸೋಜಾ, ತಾಯಿ ರೂಪಿನಾ ಡಿಸೋಜಾ. ಇವರು ಸುಮಾರು ಮೂವತ್ತೇಳು ಕಾದಂಬರಿಗಳು, ನಾಲ್ಕು ನಾಟಕಗಳು, ಇಪ್ಪತ್ತೆಂಟು ಮಕ್ಕಳ ಕೃತಿಗಳನ್ನ ರಚನೆ ಮಾಡಿದ್ದಾರೆ ಮಕ್ಕಳೇ. ಇವರು ರಚನೆ ಮಾಡಿರುವಂತಹ ಕಾಡಿನ ಬೆಂಕಿ, ದ್ವೀಪ ಮತ್ತು ಬಳುವಳಿ ಈ ಮೂರು ಕಾದಂಬರಿಗಳು ಚಲನಚಿತ್ರಗಳಾಗಿ ಮೂಡಿಬಂದಿವೆ. ಇವರು ಬರೆದಂತಹ ಮುಳುಗಡೆಯ ಊರಿಗೆ ಬಂದವರು ಎಂಬುವ ಕಿರು ಕಾದಂಬರಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ದೊರೆಯುತ್ತೆ ಮಕ್ಕಳೇ. ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಥಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಇವರ ಮುಕುಟಕ್ಕೆ ಏರುತ್ತೆ ಮಕ್ಕಳೇ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಕೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿದ್ದರು. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳ ಪರಿಚಯವನ್ನು ಮೊದಲಿಗೆ ಮಾಡ್ಕೊಬೇಕು ಮಕ್ಕಳೇ. ನಾವು ಕತೆ ಅಂದಮೇಲೆ ಕತೆ ಹೇಳೋದಕ್ಕೆ ಯಾರಾದರೂ ಒಬ್ಬರು ಇರಬೇಕಲ್ವಾ? ಅದೇ ಪುಟ್ಟಜ್ಜಿ. ಜೊತೆಗೆ ಕತೆ ಕೇಳೋದಕ್ಕೆ ಒಬ್ಬ ಹುಡುಗ, ಕಥೆಯಲ್ಲಿ ಬರುವಂತಹ ಯುವಕ, ಯುವತಿ, ಚುಕ್ಕಿ ಎನ್ನುವಂತಹ ಒಂದು ಜಿಂಕೆ ಮತ್ತು ಹುಲಿ ಇದರಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು. ಮಕ್ಕಳೇ, ಈ ಕಥೆಯಲ್ಲಿ ಕೆಲವು ಹೊಸ ಪದಗಳನ್ನ ನಾವು ಗಮನಿಸ್ತೀವಿ. ನೀವು ಪಠ್ಯಪುಸ್ತಕವನ್ನು ಓದಬೇಕಾದ್ರೆ ಈ ಹೊಸ ಪದಗಳ ಪರಿಚಯ ನಿಮಗೆ ಆಗತ್ತೆ ಮಕ್ಕಳೇ. ಆ ಹೊಸ ಪದಗಳು ಯಾವುದು ಅಂತ ನಾನು ಹೀಗೆ ಹೇಳ್ತೀನಿ. ಹಾಡ್ಗತೆ. ಹಾಡ್ಗತೆ ಅಂದರೆ ಹಾಡು ಸೇರಿರುವ ಕಥೆ.
ತರಾವರಿ, ತರಾವರಿ ಅಂದರೆ ವಿಧ ವಿಧವಾದ. ಭೀತಿ, ಭೀತಿ ಅಂದರೆ ಭಯ, ಹೆದರಿಕೆ. ಪ್ರಾಣಿಗಿಂಡಿ, ಕಾಡಿನ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡಿರುವಂತಹ ಕಿಂಡಿಗೆ ನಾವು ಪ್ರಾಣಿಗಿಂಡಿ ಅಂತ ಹೇಳ್ತೀವಿ ಮಕ್ಕಳೇ. ಮಕ್ಕಳೇ ನಂತರ ಅಂಗಳ. ಅಂಗಳ ಅಂದರೆ ನಮ್ಮ ಮನೆಯ ಮುಂದಿನ ಜಾಗ ಅಥವಾ ಮನೆ ಹಿಂಬದಿಯ ಜಾಗಕ್ಕೆ ನಾವು ಅಂಗಳ ಅಂತೀವಿ. ಅದನ್ನು ಅಂಗಣ ಅಂತಲೂ ಸಹ ಕರಿತೀವಿ. ನಂತರ ಸಾಂತ್ವನ. ಸಾಂತ್ವನ ಅಂದರೆ ಸಮಾಧಾನ ಮಾಡುವಂಥದ್ದು ಅಥವಾ ಸಂತೈಸುವಂಥದ್ದು. ಆಶ್ರಯ. ಆಶ್ರಯ ಅಂದರೆ ಆಸರೆ ನೀಡುವುದು, ಸಹಾಯ ಮಾಡುವುದು, ರಕ್ಷಣೆ ನೀಡುವುದು. ಮದ್ದು. ಮದ್ದು ಅಂದರೆ ಔಷಧ. ಪಲಾಯನ ಪಟಿಸು ಅಂದರೆ ಓಡಿ ಹೋಗುವಂಥದ್ದು. ಮಾಗು, ಒಣಗು ಅಥವಾ ವಾಸಿಯಾಗು. ಸಂಭ್ರಮ, ಉತ್ಸಾಹ, ಸಡಗರ, ಸಂತೋಷ. ಮಕ್ಕಳೇ ಬನ್ನಿ ಈಗ ಕತೆ ಕೇಳೋದಕ್ಕೆ ನೀವು ತುಂಬ ಆಸಕ್ತಿಯಾಗಿ ಕುಳಿತುಕೊಂಡಿದ್ದೀರ ಅಲ್ವಾ? ಕಥೆಯನ್ನು ಸರಿಯಾಗಿ ಆಲಿಸಿ, ಕಥೆಯನ್ನು ಕೇಳಿದ ನಂತರ ನಾನು ಕೆಲವು ಪ್ರಶ್ನೆಗಳನ್ನ ನಿಮ್ಮನ್ನು ಕೇಳ್ತೀನಿ ಮತ್ತು ಕೆಲವು ಚಟುವಟಿಕೆ ಮಾಡಿಸ್ತೀನಿ ಮಕ್ಕಳೇ. ಕಥೆಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಸಿದ್ಧರಿದ್ದೀರಲ್ಲ? ಬನ್ನಿ ಮಕ್ಕಳೇ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಬಾ ಮಗ ಹೇಳ್ತೀನಿ ಒಂದು ಒಳ್ಳೇದೊಂದು ಕತೆಯ ಅಂತಿದ್ರಂತ ಅಜ್ಜಿ. ಕತೆ ಹೇಳೋದ್ರಲ್ಲಿ ಅಜ್ಜಿ ಫಸ್ಟು ಯಾವಾಗ್ಲೂ. ಅಜ್ಜಿ ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹೀಗೆ ತರಾವರಿ ಕತೆಗಳನ್ನ ಅಜ್ಜಿ ಹೇಳ್ತಿದ್ರು. ಒಂದು ದಿನ ಹುಡುಗ ಅಜ್ಜಿಯ ಮನೆ ಕಡೆ ಹೋಗಿದ್ದ. ಅಜ್ಜಿ ಅವರ ಮನೆಯ ಜಗಲಿ ಹತ್ರ ಕುಳಿತುಕೊಂಡಿದ್ರು. ಆ ಸಮಯದಲ್ಲಿ ಅಜ್ಜಿ ಒಂದು ಕತೆ ಹೇಳ್ತೀಯಾ ಅಂತ ಹುಡುಗ ಕೇಳ್ತಾನೆ ಅಜ್ಜಿನ. ಅದಕ್ಕೆ ಅಜ್ಜಿ ಬಾ ಮಗ ಹೇಳ್ತೀನಿ ಅಂತ ಆ ಹುಡುಗನನ್ನು ಮನೆ ಹತ್ರ ಕರೀತಾರೆ. ಆ ಹುಡುಗ ಅಜ್ಜಿಯ ಮನೆಯ ಮುಂದಿನ ಜಗಲಿ ಮೇಲೆ ಒಂದು ಕಂಬ ಇರುತ್ತೆ, ಆ ಕಂಬಕ್ಕೆ ಹೊರಗಿ ಕುಳಿತುಕೊಂತಾನೆ. ಕುಳಿತುಕೊಂಡು ಅಜ್ಜಿ ಮುಖ ನೋಡ್ತಾನೆ. ಅಜ್ಜಿ ಕೇಳ್ತಾರೆ, ಯಾವ ಕತೆ ಹೇಳಲಿ ಅಂತ. ಅದಕ್ಕೆ ಹುಡುಗ ಹೇಳ್ತಾನೆ, ಅಜ್ಜಿ ಒಂದು ಹಾಡ್ಗತೆ ಹೇಳ್ತೀಯಾ? ಅಜ್ಜಿಯ ಸ್ಪೆಷಾಲಿಟಿ ಅಂದ್ರೇ ಹಾಡ್ಗತೆ. ಹಾಡ್ಗತೆ ಅಂದರೆ ಹಾಡು ಮತ್ತು ಕತೆ ಸೇರಿರುತ್ತೆ. ಅಜ್ಜಿ ಹ್ಞೂ ಎಂದು ಗಂಟಲು ಸರಿಪಡಿಸ್ಕೊತಾಳೆ. ಹಾಗೆ ಗಂಟಲು ಸರಿಪಡಿಸ್ಕೊಂಡು ಕತೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅಜ್ಜಿ ಕತೆ ಹೇಳ್ತಿದ್ರೆ ಹೇಗಿತ್ತು ಅಂದರೆ, ತಣ್ಣನೆ ಗಾಳಿ ಬೀಸಿದಾಗ ನಮ್ಗೆ ಹೇಗೆ ಅನುಭವ ಆಗುತ್ತೆ ಮಕ್ಕಳೇ? ಹಾಂ, ಇನ್ನೂ ಬೀಸಲಿ ಅನಿಸುತ್ತಲ್ಲ, ಹಾಗೆ ಅಜ್ಜಿ ಕತೆ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ಲು ಅಂದರೆ ಆ ರೀತಿಯ ಅನುಭವ ಆಗ್ತಿತ್ತು. ಅಜ್ಜಿ ಕತೆ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ಲು ಒಂದು ಹಾಡ್ಗತೆಯ ಮುಖಾಂತರ. ಆ ಹಾಡ್ಗತೆ ಯಾವುದು ಅಂತ ನೋಡೋಣ ಮಕ್ಕಳೇ ನಾವೀಗ. ಬನ್ನಿ, ನಿಮಗೋಸ್ಕರ ಈ ಹಾಡ್ಗತೆ. ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ, ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ, ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ, ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಅರಿವ ಹಳ್ಳ ಊರಿಗೊಂದು ಸೊಬಗು ತಂದು ಕೊಟ್ಟಿದೆ, ಹರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ, ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಮಕ್ಕಳೇ, ಪುಟ್ಟದೊಂದು ಊರು, ಊರು ಊರಿನ ಹೊರಗಡೆ ಒಂದು ಸಣ್ಣ ಹಳ್ಳ ಹರ್ಕೊಂಡು ಹೋಗ್ತಾ ಇದೆ. ಆ ಹಳ್ಳ ಊರಿನ ಜನರನ್ನ ರಕ್ಷಣೆ ಮಾಡ್ತಾ ಇದೆ, ಜೊತೆಗೆ ಊರಿನ ಸೌಂದರ್ಯವನ್ನು ಸಹ ಹೆಚ್ಚಿಸ್ತಾ ಇದೆ. ಅಲ್ಲೇ ಇರುವಂತಹ ಹಸಿರು ಕಾಡು ಮರಗಳಲ್ಲಿ ಹಕ್ಕಿಯ ಕಲರವ ಕೇಳಿಸ್ತಿದೆ. ಅಂತಹ ಒಂದು ಸೊಗಸಾದ ಸ್ಥಳ ಮಕ್ಕಳೇ. ಆ ಸೊಗಸಾದ ಸ್ಥಳದಲ್ಲಿ ಯಾವ ರೀತಿಯ ಜನರು ಸಹ ವಾಸ ಮಾಡ್ತಾ ಇರಲಿಲ್ಲ. ಅಲ್ಲಿ ಬರೀ ಹಳ್ಳ ಮಾತ್ರ ಹರ್ಕೊಂಡು ಹೋಗ್ತಾ ಇತ್ತು. ಜೊತೆಗೆ ಹಕ್ಕಿಗಳ ಇಂಪಾದ ಧ್ವನಿ ಅಲ್ಲಿ ಕೇಳಿಸ್ತಿತ್ತು ಮಕ್ಕಳೇ. ಅಂತಹ ಒಂದು ಜಾಗಕ್ಕೆ ದೂರದ ಊರಿಂದ ಒಬ್ಬ ಯುವಕ ಬರ್ತಾನೆ. ಬಂದ ಹುಡುಗ ಅಲ್ಲಿ ನೋಡಿ ಆ ಯುವಕ, ಇಲ್ಲಿ ಎಷ್ಟೊಂದು ಚೆನ್ನಾಗಿದೆಯಲ್ಲ, ನಾನು ಯಾಕೆ ಇಲ್ಲೇ ವಾಸ ಮಾಡಬಾರ್ದು ಅನ್ನುವಂತಹ ಒಂದು ಯೋಚನೆ ಅವನ ತಲೆಗೆ ಬರುತ್ತೆ. ಹಾಗಾದರೆ ಅವನಿಗೇನು ಬೇಕು ಹೇಳಿ, ಅವನು ಉಳಿಬೇಕು ಅಂದರೆ? ಆ ಮಕ್ಕಳೇ, ಖಂಡಿತ ಅವನಿಗೆ ಒಂದು ಮನೆ ಬೇಕು. ಹಾಗಾಗಿ ಆತ ಏನು ಮಾಡ್ದ ಅಂದರೆ ಆ ಹಳ್ಳದ ದಂಡೆಯ ಮೇಲೆ ಒಂದು ಮನೆ ಕಟ್ಕೊತಾನೆ. ಆ ಮನೆಯ ಮುಂದೆ ಒಂದು ತೋಟನೂ ಮಾಡ್ಕೊತಾನೆ. ತೋಟ ಮಾಡಿ ಬೆಳೆಗಳು, ಅವನಿಗೆ ಏನು ಬೇಕೋ ಬೆಳೆಗಳು, ಆ ಬೆಳೆಗಳನ್ನ ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಳ್ಳ, ಹಳ್ಳದ ದಂಡೆಯ ಮೇಲೆ ಮನೆ, ಮನೆ ಮುಂದೆ ತೋಟ, ತೋಟದಲ್ಲಿ ತನಗೆ ಬೇಕಾದ ಬೆಳೆಗಳನ್ನ ಬೆಳೀತಿದ್ದ. ಅವನ ಮನೆಯ ಹಿಂದೆ ದೊಡ್ಡದಾದ ಕಾಡು. ಕಾಡು ಅಂದರೆ ನಿಮಗೆ ಗೊತ್ತಿರುತ್ತೆ, ಯಾರಿರ್ತಾರಲ್ಲಿ? ಆ ಮಕ್ಕಳೇ, ನಿಜ, ಅಲ್ಲಿ ಕಾಡಿನ ಪ್ರಾಣಿಗಳಿರ್ತವೆ. ಅಲ್ಲಿ ಹುಲಿ, ಚಿರತೆ, ಆನೆ, ಜಿಂಕೆಯಂತಹ ಹಲವಾರು ಪ್ರಾ ಕಾಡು ಪ್ರಾಣಿಗಳು ವಾಸವಾಗಿದ್ದವು. ಆದರೆ ಇಲ್ಲಿ ಒಂದು ಗಮನಿಸಬೇಕು ಮಕ್ಕಳೇ, ಎಂದೂ ಸಹ ಯುವಕ ಆ ಕಾಡಿನ ಪ್ರಾಣಿಗಳಿಗೆ ತೊಂದರೆ ಕೊಡ್ತಾ ಇರಲ್ಲ. ಆ ಕಾಡಿನ ಪ್ರಾಣಿಗಳು ಸಹ ಎಂದೂ ಸಹ ಇವನಿಗೆ ತೊಂದರೆ ಕೊಟ್ಟಿರಲ್ಲ. ಇಬ್ಬರೂ ಸಹ ಸುಖಮಯವಾದ ಜೀವನವನ್ನು ನಡೆಸ್ತಿದ್ರು ಮಕ್ಕಳೇ. ಇವನ ಮನೆಯ ಸಮೀಪ ಒಂದು ಪ್ರಾಣಿಗಿಂಡಿ ಇತ್ತು. ಅಂದರೆ ಅಲ್ಲಿನ ಕಾಡಿನ ಪ್ರಾಣಿಗಳು ಬಂದು ಆ ಪ್ರಾಣಿ ಗಿಂಡಿಯಲ್ಲಿ ನೀರನ್ನು ಕುಡ್ಕೊಂಡು ಹೋಗ್ತಾ ಇದ್ದವು. ಒಂದು ದಿನ ಯುವಕ ತನ್ನ ಮನೆಯ ಸಮೀಪದ ಜಗಲಿ, ಅಂದರೆ ಮನೆಯ ಮುಂದಿನ ಜಗಲಿ ಮೇಲೆ ಕುಳಿತುಕೊಂಡಿದ್ದಾನೆ. ಅಷ್ಟರಲ್ಲಿ ಒಂದು ಜಿಂಕೆ ಅಲ್ಲಿಗೆ ಓಡ್ ಬರುತ್ತೆ. ಅದರ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು ಮಕ್ಕಳೇ. ಜೊತೆಗೆ ಅದು ತುಂಬ ನಡುಕ್ತಿತ್ತು, ಭಯದಿಂದ ನಡುಕ್ತಿತ್ತು. ಹಾಗಾದರೆ ಅದು ನಡುಗೋದಕ್ಕೆ, ಅದು ಹೆದರೋದಕ್ಕೆ ಒಂದು ಕಾರಣ ಇರಬೇಕಲ್ವ ಮಕ್ಕಳೇ? ಆ ಕಾರಣ ಏನು ಅನ್ನೋದನ್ನ ಒಂದು ಹಾಡುಗತೆಯ ಮುಖಾಂತರ ತಿಳ್ಕೊಳ್ಳೋಣ ನಾವು. ಬನ್ನಿ ಮಕ್ಕಳೇ.
ಕಾಡಿನಲ್ಲಿ ಒಂದು ಹುಲಿ ಜಿಂಕೆಯನ್ನು ಕಂಡಿತು, ಅದರ ಬೆನ್ನು ಹತ್ತಿ ಹುಲಿ ಹಳ್ಳದೆಡೆಗೆ ಬಂದಿತು. ಪ್ರಾಣ ಭಯದಿ ಜಿಂಕೆ ಬಂದು ಮನೆಯನೊಂದ ಹೊಕ್ಕಿತು, ನನ್ನ ಪ್ರಾಣ ಉಳಿಸು ಎಂದು ಮನೆಯೊಡೆಯನ ಕೇಳಿತು. ಕಾಡಿನ ಕಾಡಿನಲ್ಲಿ ಒಂದು ಹುಲಿ ವಾಸವಾಗಿತ್ತು. ಆ ಹುಲಿ ಜಿಂಕೆಯನ್ನು ನೋಡಿದ ತಕ್ಷಣ ಓಡಿಸ್ಕೊಂಡು ಬರುತ್ತೆ. ತನಗೆ ಆಹಾರ ಸಿಕ್ಕಿತು ಅನ್ನುವಂತಹ ಒಂದು ಸಂತಸದಿಂದ ಓಡಿಸ್ಕೊಂಡು ಬಂದಾಗ ಆ ಜಿಂಕೆ ತನ್ನ ಪ್ರಾಣವನ್ನು ಉಳಿಸ್ಕೊಬೇಕು ಅಂತ ಹಳ್ಳದೆಡೆಗೆ ಓಡ್ ಬರುತ್ತೆ. ಓಡ್ ಬಂದಂತಹ ಜಿಂಕೆ ಅಲ್ಲಿ ಒಂದು ಯುವಕನ ಮನೆ ಇತ್ತಲ್ಲ, ಆ ಯುವಕನ ಮನೆಯ ಬಳಿ ಬಂದು ಅವನಲ್ಲಿ ಆಶ್ರಯ ಕೇಳುತ್ತೆ, ನನ್ನ ಪ್ರಾಣ ಉಳಿಸು ಅಂತ ಆ ಮನೆಯೊಡೆಯನ ಅಂದರೆ ಆ ಯುವಕನನ್ನು ಕೇಳ್ಕೊಳ್ಳುತ್ತೆ. ಆಗ ಯುವಕನಿಗೆ ಅರ್ಥ ಆಗುತ್ತೆ, ಹೋ ನಾನು ಈಗ ಜಿಂಕೆಗೆ ರಕ್ಷಣೆ ಕೊಡಬೇಕು, ಯಾಕೆಂದರೆ ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇದ್ದಿದ್ರಿಂದ ಇದು ಯಾರೋ ಸಾಕಿದಂತಹ ಪ್ರಾಣಿ, ಅದು ತುಂಬ ಹೆದರಿದೆ, ನಾನು ರಕ್ಷಣೆ ಕೊಡಬೇಕು ಅಂತ ಅವನೇನು ಮಾಡ್ತಾನೆ, ಅದನ್ನು ಸಾಂತ್ವನ ಮಾಡ್ತಾನೆ, ತಬ್ಬಿ ಸಮಾಧಾನ ಹೇಳ್ತಾನೆ, ಹೆದರಬೇಡ, ನಾನಿದ್ದೀನಿ, ನಾನು ನಿನಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕಾಡಿನಿಂದ ಹುಲಿ ಬರುತ್ತೆ. ಹಟ್ಟಿಸ್ಕೊಂಡು ಬಂತಲ್ಲ ಆ ಹುಲಿ ಬಂದು ಆ ಯುವಕನ ಮನೆಯ ಮುಂದೆ ನಿಂತ್ಕೊಳ್ಳುತ್ತೆ. ಮಕ್ಕಳೇ, ನಿಂತ್ಕೊಂಡು ಗೊತ್ತಲ್ಲ ಹುಲಿ ಅಂದರೆ ಗರ್ಜಿಸೋದು, ಹಬ್ಬರಿಸೋದು. ಏನಂತ ಹೇಳುತ್ತೆ ಗೊತ್ತಾ? ಏ ಯುವಕ, ಇದು ನನ್ನ ಆಹಾರ, ಜಿಂಕೆಗೆ ರಕ್ಷಣೆ ಕೊಟ್ಟರೆ ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ, ಬಿಟ್ಟುಕೊಡು ಜಿಂಕೆಯನ್ನ ಅಂತ ಗರ್ಜಿಸುತ್ತೆ, ಅಬ್ಬರಿಸುತ್ತೆ. ಆದರೆ ಯುವಕ ಸಮಾಧಾನದಿಂದಲೇ ಪ್ರತ್ಯುತ್ತರವನ್ನು ಕೊಡ್ತಾನೆ. ನೋಡು, ಇದು ಕಾಡಿನ ಜಿಂಕೆಯಲ್ಲ, ಯಾಕೆಂದರೆ ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ, ಇದು ಯಾರೋ ಸಾಕಿದ ಪ್ರಾಣಿ, ಕಾಡಿನ ಪ್ರಾಣಿಗಳನ್ನು ತಿನ್ನಲು ನಿನಗೆ ಅಧಿಕಾರವಿದೆ, ಆದರೆ ಯಾರೋ ಸಾಕಿದ ಪ್ರಾಣಿಯನ್ನು ತಿನ್ನೋದಕ್ಕೆ ನಿನಗೆ ಅಧಿಕಾರವಿಲ್ಲ. ನಾನು ಜಿಂಕೆಗೆ ರಕ್ಷಣೆ ಕೊಡ್ತೀನಿ, ನಾನು ಬಿಟ್ಟು ಕೊಡಲಾರೆ ಎಂದು ಯುವಕ ಹೇಳ್ತಾನೆ. ಆ ಉತ್ತರದಿಂದ ಹುಲಿಗೇನು ಬರುತ್ತೆ? ಕೋಪ ಬರುತ್ತೆ, ಸಿಟ್ಟಾಗುತ್ತೆ, ಗರ್ಜಿಸುತ್ತೆ, ಹೇಳುತ್ತೆ, ಇದು ನನ್ನ ಆಹಾರ, ಬಿಟ್ಟು ಕೊಡು ಅಂತ ಜೋರು ಮಾಡಿದ್ರು ಸಹ ಅವನು ಬಿಟ್ಟು ಕೊಡೋದಕ್ಕೆ ಸಿದ್ಧ ಇರಲಿಲ್ಲ ಅಂದಾಗ ಆ ಯುವಕನಿಗೆ ಗಾಯ ಮಾಡುತ್ತೆ, ಕಚ್ಚುತ್ತೆ, ತೊಂದರೆ ಕೊಡುತ್ತೆ. ಆದರೆ ಕಷ್ಟಪಟ್ಟು ದುಡಿದು ಬದುಕುತ್ತಿದ್ದ ಯುವಕ ಬಗ್ಲಿಲ್ಲ ಮಕ್ಕಳೇ. ಆತನು ಏನು ಮಾಡ್ದಂದರೆ ಹುಲಿಗೆ ಹೊಡೆದು ಬಡಿದು ಗಾಯಗೊಳಿಸ್ತಾ. ಇಲ್ಲಿ ಈ ಇಬ್ಬರೂ ಸಹ ಜಗಳ ಆಡೋದನ್ನ ಜಿಂಕೆ ನೋಡ್ತಾ ಇತ್ತು. ಆ ಸಮಯದಲ್ಲಿ ಹುಲಿ ಏನು ಮಾಡುತ್ತೆ ಅಂದರೆ ತಾನೇ ಸೋಲುತ್ತೆ. ತಾನೇ ಸೋತು ನಿನ್ನ ಸಹವಾಸಕ್ಕೆ ನಾನು ಬರಲ್ಲಪ್ಪ ಅಂತ ಪಲಾಯನ ಮಾಡುತ್ತೆ, ಕಾಡಿನ ಕಡೆಗೆ ಹೋಗುತ್ತೆ. ಇದನ್ನು ಗಮನಿಸುತ್ತಿದ್ದ ಜಿಂಕೆ ಕಣ್ಣೀರು ಸುರಿಸುತ್ತೆ. ಯಾಕೆ ಹೇಳಿ? ಈ ಜಿಂಕೆಯ ಪ್ರಾಣ ಉಳಿಸೋದಕ್ಕೋಸ್ಕರ ಆ ಯುವಕ ಹುಲಿಯಿಂದ ಕಚ್ಚಿಸ್ಕೊಂಡು ಗಾಯ ಮಾಡಿಸ್ಕೊಂಡಿದ್ದ. ಹಾಗಾಗಿ ಜಿಂಕೆ ಏನಂತ ಯೋಚನೆ ಮಾಡುತ್ತೆ ಅಂದರೆ, ನಾನು ಕಾಡಿಗೆ ಹೋಗ್ಬಿಟ್ಟು ಔಷಧಿಯನ್ನು ತಂದು ಅವನಿಗೆ ಸಹಾಯ ಮಾಡಬೇಕು ಅಂತ ಕಾಡಿನ ಕಡೆಗೆ ಹೊರಡುತ್ತೆ. ಹೊರಟು ಏನು ಮಾಡುತ್ತೆ ನೋಡೋಣ ಮಕ್ಕಳೇ, ಬನ್ನಿ ಮತ್ತೊಂದು ಹಾಡ್ಗತೆ ನಿಮಗೋಸ್ಕರ. ಸೊಪ್ಪು ಸದೆ ಬೇರು ತೊಗಟೆ ಎಲ್ಲವನ್ನು ತಂದಿತು, ಅರೆದು ಕುಟ್ಟಿ ಮದ್ದು ಮಾಡಿ ಗಾಯಗಳಿಗೆ ಹಚ್ಚಿತು. ಗಾಯಮಾಗಿ ಅವನು ಮತ್ತೆ ಎದ್ದು ನಡೆಯತೊಡಗಿದ. ಇದನ್ನು ಕಂಡು ಜಿಂಕೆಗಾಯಿತು ಅಪರಿಮಿತ ಆನಂದ. ಮಕ್ಕಳೇ, ಸೊಪ್ಪು ಸದೆ ಬೇರು ತೊಗಟೆ, ಕಾಡಿಗೆ ಹೋದಂತಹ ಜಿಂಕೆ ಏನು ಮಾಡುತ್ತೆ ಅಂದರೆ ಔಷಧಿ ಗಿಡಗಳನ್ನೆಲ್ಲ ಸಂಗ್ರಹಿಸಿ ಅರೆದು ಕುಟ್ಟಿ ಮದ್ದು ಮಾಡುತ್ತೆ. ಔಷಧ ಮಾಡಿ ಆ ಗಾಯ ಆಗಿತ್ತಲ್ಲ ಯುವಕನಿಗೆ, ಅವನ ಮೈಗೆಲ್ಲ ಹಚ್ಚುತ್ತೆ, ಆ ಗಾಯವನ್ನು ವಾಸಿ ಮಾಡುತ್ತೆ. ವಾಸಿ ಆದಮೇಲೆ ಯುವಕ ಮಾಮೂಲಿ ಆಗಿ ಎದ್ದು ಓಡಾಡೋದಕ್ಕೆ ಪ್ರಾರಂಭ ಮಾಡ್ದ. ಆವಾಗ ಜಿಂಕೆಗಾಯಿತು ಅಪರಿಮಿತ ಆನಂದ. ಅಂದರೆ ತನಗೆ ಹೇಳ್ಕೊಳಕ್ಕಾಗ್ದಲ್ಲಿರಷ್ಟು ಸಂತಸ, ಖುಷಿ ಆ ಜಿಂಕೆಗೆ ಆಗುತ್ತೆ. ಹೀಗೆ ಬದುಕು ಸಾಗಿಸುತ್ತಿದ್ದ ಜಿಂಕೆ ಮತ್ತು ಯುವಕ ಅವರಿಬ್ಬರ ನಡುವೆ ಅನ್ಯೋನ್ಯ ಸಂಬಂಧ ಬೆಳೆಯುತ್ತೆ, ಖುಷಿಯಾಗಿ ಇರ್ತವೆ. ಅಂತಹ ಒಂದು ಸಮಯದಲ್ಲಿ ಜಿಂಕೆಯ ಮನಸ್ಸಿನಲ್ಲಿ ಏನೋ ಒಂದು ನೋವಿದೆ, ಏನೋ ಒಂದು ಚಿಂತೆ ಕಾಡ್ತಾ ಇದೆ ಅನ್ನೋದು ಈ ಯುವಕನಿಗೆ ಅರ್ಥ ಆಗುತ್ತೆ ಮಕ್ಕಳೇ. ಆದರೂ ಸಹ ಆತನು ಏನೂ ಕೇಳದೆ ಸುಮ್ಮನಿರ್ತಾನೆ. ಆದರೆ ಅವನು ಒಂದು ದಿನ ಮನೆಯ ಜಗಲಿ ಮೇಲೆ ಕುಳಿತಿದ್ದ ಸಂದರ್ಭದಲ್ಲಿ ಒಂದಷ್ಟು ದೂರದಲ್ಲಿ ಜಿಂಕೆ ಮಲಗಿರುತ್ತೆ. ಆ ಜಿಂಕೆಯ ಕಿವಿಗೆ ಯಾವುದೋ ಇಂಪಾದ ಧ್ವನಿ ಕೇಳಿಸುತ್ತೆ. ಪರಿಚಿತ ಧ್ವನಿ ಅಂತ ಆ ಜಿಂಕೆಗನ್ಸುತ್ತೆ ಮಕ್ಕಳೇ. ಆಗೇನು ಮಾಡ್ತದೆ ಅಂದರೆ ಜಿಂಕೆ ಎದ್ದು ನಿಲ್ಲುತ್ತದೆ. ಆಗ ಯುವಕ ಗಾಬರಿಗೊಳ್ತಾನೆ, ಯಾಕೆ ಜಿಂಕೆ ಹೀಗೆ ಎದ್ದು ನಿಲ್ತಾ ಇದೆಯಲ್ಲ ಅಂತ. ಮತ್ತೆ ಇನ್ನು ಮತ್ತೊಂದು ಬಾರಿ ಆ ಧ್ವನಿ ಕೇಳಿಸುತ್ತೆ, ಅದು ಮತ್ತೂ ಎದ್ದು ನಿಲ್ಲುತ್ತದೆ. ಆಗ ಮತ್ತು ಇಂಪಾದ ಧ್ವನಿ ಏನು ಅಂದರೆ, ಚುಕ್ಕಿ ಎಲ್ಲಿದ್ದೀಯಾ, ಚುಕ್ಕಿ ಎಲ್ಲಿದ್ದೀಯಾ ಅಂತ ಒಂದು ಇಂಪಾದ ಧ್ವನಿ ಕೇಳಿದಾಗ ಧ್ವನಿ ಬಂದ ಕಡೆ ಆ ಜಿಂಕೆ ಓಡಿ ಹೋಗುತ್ತೆ. ಯುವಕ ಅದರ ಹಿಂದೆ ಗಾಬರಿಯಿಂದ ಹೋಗ್ತಾನೆ, ಯಾಕೆ ಹೀಗೆ ಜಿಂಕೆ ಓಡೋಗ್ತಾ ಇದೆಯಲ್ಲ, ಯಾವುದು ಆ ಧ್ವನಿ ಅಂತ. ಅಲ್ಲಿಗೆ ಅವನು ಹೋದಂಥ ಸಂದರ್ಭದಲ್ಲಿ ಜಿಂಕೆ ಒಬ್ಬ ಯುವತಿಯ ಕೈಯನ್ನು ನೆಕ್ಕುತ್ತಿದೆ, ತನ್ನ ಮೈಯನ್ನು ಆ ಯುವತಿಯ ಮೈಗೆ ತಿಕ್ಕುತ್ತಿದೆ. ಆ ಯುವತಿ ತನ್ನ ಮುಖವನ್ನು ಜಿಂಕೆಯ ಮುಖದ ಹತ್ತಿರ ಇಟ್ಟು ಅಳ್ತಿದ್ದಾಳೆ. ಈ ಸನ್ನಿವೇಶವನ್ನು ನೋಡಿದಂತಹ ಯುವಕನಿಗೆ ಅರ್ಥ ಆಗತ್ತೆ, ಓ ಜಿಂಕೆ ಮತ್ತು ಆ ಯುವತಿಗೆ ಪರಿಚಯವಿದೆ ಅನ್ನೋದು ಅರ್ಥ ಆಗತ್ತೆ. ಅಷ್ಟರಲ್ಲಿ ಯುವತಿನೇ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾಳೆ, ನಾನು ಇದು ಸಾಕಿದಂತಹ ಜಿಂಕೆ, ಈ ಜಿಂಕೆ ನನ್ನ ಮನೆಯಲ್ಲಿ ಇತ್ತು, ಅದರ ಮೈ ಮೇಲೆ ಚುಕ್ಕಿ ಇದ್ದಿದ್ರಿಂದ ನಾನು ಅದಕ್ಕೆ ಚುಕ್ಕಿ ಅಂತ ಹೆಸರಿಟ್ಟಿದ್ದೆ. ಒಂದು ದಿನ ಇದು ಕಾಡಿನ ಕಡೆ ಬಂದ್ಬಿಟ್ಟಿದೆ, ಒಂದು ಹುಲಿ ಇದನ್ನು ಹಟ್ಟಿಸಿಕೊಂಡು ಬಂದಿದೆ. ಊರಿನ ಜನರು ನನಗೆ ಹೇಳಿದ್ರು, ಆದರೆ ನಾನು ನಂಬಲಿಲ್ಲ. ಈ ಜಿಂಕೆ ಅಂದರೆ ಈ ಚುಕ್ಕಿ ಬದುಕಿದೆ ಅನ್ನುವಂತಹ ಒಂದು ನಂಬಿಕೆ ನನ್ನಲ್ಲಿ ಇತ್ತು, ಹಾಗಾಗಿ ನಾನು ಬಂದೆ ಅಂತ ಹೇಳ್ತಾಳೆ. ಯುವಕನಿಗೆ ಅರ್ಥ ಆಗುತ್ತೆ, ಓ ಈ ಯುವತಿ ಜಿಂಕೆಯನ್ನು ಕರೆದುಕೊಂಡು ಹೋಗಿ ಬಂದಿದ್ದಾಳೆ ಅಂತ ಅರ್ಥವಾದಾಗ ಅವನು ಹೇಳ್ತಾನೆ, ನೋಡು, ಈ ಜಿಂಕೆಯನ್ನು ನಾನು ಹುಲಿಯ ಬಾಯಿಂದ ಕಾಪಾಡಿದ್ದೇನೆ, ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕಾಗಲ್ಲ, ನನ್ನ ಮೈ ಮೇಲೆ ಹಾಕಿದ್ದಂತಹ ಗಾಯಗಳನ್ನೆಲ್ಲ ಔಷಧಿ ಹಚ್ಚಿ ಅದು ವಾಸಿ ಮಾಡಿದೆ ಅಂತ ಹೇಳ್ತಾನೆ. ಇವರಿಬ್ಬರೂ ಸಹ ಮಾತನಾಡ್ತಾ ಇರ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ. ಇವರಿಬ್ಬರ ಸಂಭಾಷಣೆಯನ್ನು ಕೇಳಿದಂತಹ ಜಿಂಕೆ ಏನು ಮಾಡುತ್ತೆ ಅಂದರೆ ಆ ಯುವಕನ ಮನೆಗೆ ಹೋಗಿ ಅವಿತುಕೊಂಡು ಕೂತ್ಕೊಂಡ್ಬಿಡುತ್ತೆ. ಅಂದರೆ ಜಿಂಕೆಗೆ ಆ ಯುವಕನ ಮನೆ ಬಿಟ್ಟು ಹೋಗೋದಕ್ಕೆ ಇಷ್ಟ ಇರಲಿಲ್ಲ ಮಕ್ಕಳೇ. ಹಾಗಾಗಿ ಆ ಯುವಕ ಆ ಜಿಂಕೆಯನ್ನು ತನ್ನತ್ರನೇ ಇಟ್ಕೊಬೇಕು ಅನ್ನೋವಂಥ ಒಂದು ಆಸೆಯಿಂದ ಯುವತಿನ ಕೇಳ್ತಾರೆ. ಯುವತಿನೂ ಸಹ ಬಿಟ್ಕೊಡೋದಕ್ಕೆ ಸಿದ್ಧ ಇರಲಿಲ್ಲ. ಕೊನೆಗೇನಾಯಿತು ಗೊತ್ತಾ ಮಕ್ಕಳೇ, ಯುವತಿನೇ ಹೋಗಿ ಯುವಕನ ಮನೆಯಲ್ಲಿ ಉಳಿಯುವಂತಹ ಪರಿಸ್ಥಿತಿ ಬರುತ್ತೆ. ಹೀಗೆ ಯುವಕ ಮತ್ತು ಯುವತಿ ಒಂದಾಗೋದಕ್ಕೆ ಕಾರಣವಾದ ಜಿಂಕೆಯ ಬಗ್ಗೆ ನಾವು ಒಂದು ಹಾಡ್ಗತೆಯ ಮುಖಾಂತರ ಕೇಳೋಣ ಮಕ್ಕಳೇ. ಚುಕ್ಕೆ ಎಂಬ ಜಿಂಕೆ ಪಾಪ ಹುಲಿಯ ಕಣ್ಣಿಗೆ ಬಿದ್ದಿತು, ಯುವಕನೊಬ್ಬ ಅದನ್ನು ಉಳಿಸಿ ಮನೆಯಲ್ಲಿರಿಸಿ ಸಾಕಿದ. ಹುಡುಕಿಕೊಂಡು ಬಂದ ಹುಡುಗಿ ಅದನ್ನು ಬಿಡೆ ಎಂದಳು, ಹುಡುಗ ಹುಡುಗಿ ಒಂದಾಗಲು ಚುಕ್ಕಿಯೇ ಮುಂದಾಯಿತು. ಚುಕ್ಕಿ ಎಂಬ ಜಿಂಕೆ ಪಾಪ ಹುಲಿ ಕಣ್ಣಿಗೆ ಬಿದ್ದಾಗ ಹುಲಿ ಹಟ್ಟಿಸ್ಕೊಂಡು ಬರುತ್ತೆ ತಿನ್ನಬೇಕು ಅನ್ನುವಂಥ ಒಂದು ಆಸೆಯಿಂದ. ಆದರೆ ಒಬ್ಬ ಯುವಕ ಆ ಜಿಂಕೆಯನ್ನು ಕಾಪಾಡ್ತಾನೆ. ಹಾಗಾಗಿ ಕೊನೆಗೆ ಆ ಯುವತಿ ಜಿಂಕೆಯನ್ನು ಕರೆದುಕೊಂಡು ಹೋಗಲು ಬಂದಾಗ ಆ ಯುವಕ ಕಳಿಸೋದಿಲ್ಲ. ಕೊನೆಗೆ ಏನಾಗುತ್ತೆ ಅಂದರೆ ಆ ಹುಡುಗ ಹುಡುಗಿ ಒಂದಾಗಿ ಬಾಳೋದಕ್ಕೆ ಈ ಚುಕ್ಕಿನೇ ಕಾರಣ ಆಗುತ್ತೆ ಮಕ್ಕಳೇ. ಹೀಗೆ ಚುಕ್ಕಿ ಮತ್ತು ಯುವತಿ ಯುವಕ ಒಂದೇ ಮನೇಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಆ ಮನೆಯ ಪಕ್ಕ ಹಲವಾರು ಮನೆಗಳಾಗಿ ಆ ಊರು ಬೆಳೆಯುತ್ತೆ ಮಕ್ಕಳೇ. ದೊಡ್ಡ ಊರಾಗಿ ಬೆಳೆಯುತ್ತೆ, ಅವರೆಲ್ಲ ಸಂತಸದಿಂದ ಬದುಕ್ತಾ ಇರ್ತಾರೆ ಅಂತ ಪುಟ್ಟಜ್ಜಿ ಕತೆ ಹೇಳಿ ಅಲ್ಲಿಗೆ ನಿಲ್ಲಿಸ್ತಾರೆ ಮಕ್ಕಳೇ. ಆಗ ಪುಟ್ಟಜ್ಜಿ ಮತ್ತೆ ಹೇಳುತ್ತೆ ಹುಡುಗನಿಗೆ, ಮಗ ಮತ್ತೇನಾದ್ರು ಕತೆ ಬೇಕು ಅಂದರೆ ಬಾ, ನನ್ನ ಹತ್ರ ಕತೆ ಹೇಳ್ತೀನಿ ಅಂತ. ಹುಡುಗ ಸಂತೋಷದಿಂದ ಕತೆ ಕೇಳಿ ಮನೆಗೆ ಹೊರಟೋಗ್ತಾನೆ. ಇಲ್ಲಿಯವರೆಗೂ ನೀವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬುವ ಕಥೆಯನ್ನು ಕೇಳಿದ್ರಿ. ನಾನು ಹೇಳಿದ್ದೆ ಮೊದಲೇ ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಉತ್ತರ ಹೇಳಬೇಕು ಅಂತ. ಸಿದ್ರಿದಿರಲ್ಲ ಮಕ್ಕಳೇ? ಬನ್ನಿ, ನಿಮಗಾಗಿ ಕೆಲವು ಪ್ರಶ್ನೆಗಳು. ಮೊದಲಿಗೆ, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಹಾ ಮಕ್ಕಳೇ, ಸರಿಯಾದ ಉತ್ತರ ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಎರಡನೇ ಪ್ರಶ್ನೆ ಮಕ್ಕಳೇ, ಯುವಕ ಮನೆಯ ಮುಂದೆ ಏನು ಮಾಡಿದನು? ನೆನಪಿಸ್ಕೊಳ್ಳಿ ಮಕ್ಕಳೇ. ಹಾ, ಸರಿಯಾದ ಉತ್ತರ ಮಕ್ಕಳೇ, ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಮೂರನೇ ಪ್ರಶ್ನೆ ಮಕ್ಕಳೇ ನಿಮಗೋಸ್ಕರ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಹಾ ಮಕ್ಕಳೇ, ಸರಿಯಾದ ಉತ್ತರ ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ನಾಲ್ಕನೇ ಪ್ರಶ್ನೆ, ಹುಲಿ ಸೋತು ಏನು ಮಾಡಿತು? ಹಾ ಮಕ್ಕಳೇ, ಸರಿಯಾದ ಉತ್ತರ ಹುಲಿ ಸೋತು ಪಲಾಯನ ಮಾಡಿತು. ಜಾಣ ಮಕ್ಕಳು. ಮಕ್ಕಳೇ, ಈ ಕಥೆಯಲ್ಲಿ ಬಂದಂತಹ ಕೆಲವು ವ್ಯಕ್ತಿಗಳ ಹೆಸರನ್ನ ನೀವು ಹೇಳಬೇಕು. ಸಿದ್ರಿದಿರಲ್ಲ, ನೆನಪು ಮಾಡ್ಕೊಳ್ಳಿ ಅವ್ರು ಯಾರ್ಯಾರು ಅಂತ. ಹಾ ಮಕ್ಕಳೇ, ಅಜ್ಜಿ, ಮತ್ತೆ ಹುಡುಗ, ಇನ್ನೊಬ್ರು ಯಾರು? ಹಾ, ಯುವಕ, ಇನ್ನೊಬ್ರಿದ್ದಾರೆ. ಹಾ ಮಕ್ಕಳೇ, ಯುವತಿ. ಈ ಕಥೆಯಲ್ಲಿ ಬರುವಂತಹ ಪ್ರಮುಖ ವ್ಯಕ್ತಿಗಳು ಮಕ್ಕಳೇ. ಮತ್ತೊಂದು ನಿಮಗೋಸ್ಕರ ಪ್ರಾಣಿಗಳ ಹೆಸರು ಹೇಳ್ಬೇಕು ನೀವು, ನೆನಪು ಮಾಡ್ಕೊಳ್ಳಿ ಮಕ್ಕಳೇ. ಯಾವ್ಯಾವ ಪ್ರಾಣಿಗಳಿದ್ದೋ? ಹಾ, ಹುಲಿ, ನಂತರ ಚಿರತೆ, ಮತ್ತೊಂದು ಆನೆ, ಇನ್ನೊಂದು ಜಿಂಕೆ, ಮತ್ತೊಂದು ಕಾಡುಕೋಣ. ಹೌದಲ್ವ ಮಕ್ಕಳೇ? ಮಕ್ಕಳೇ, ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಯಲ್ಲಿ ನೀವು ಹಲವಾರು ವ್ಯಕ್ತಿಗಳು, ಪ್ರಾಣಿಗಳು, ವಸ್ತು, ಸ್ಥಳ, ಹೀಗೆ ಇವುಗಳ ಹೆಸರನ್ನು ನೀವು ಕೇಳಿಸ್ಕೊಂಡ್ರಿ ಅಲ್ವಾ? ಇವುಗಳಿಗೆ ಮತ್ತೊಂದು ಹೆಸರಿಂದಲೂ ಕರೀತಾರೆ ನಾಮಪದಗಳು ಅಂತ. ಅಂದರೆ ವ್ಯಕ್ತಿ, ಪ್ರಾಣಿ, ವಸ್ತು, ಸ್ಥಳ ಇವುಗಳನ್ನು ಗುರುತಿಸಲು ಬಳಸುವ ಪದಗಳನ್ನು ನಾಮಪದಗಳು ಎಂತೀವಿ. ಅಂದರೆ ಉದಾಹರಣೆ ಏನಪ್ಪ ಕೊಡ್ಬೋದು ಅಂದರೆ ಮನೆ, ನದಿ, ಬೆಟ್ಟ, ಯುವಕ ಇತ್ಯಾದಿ ಯಾವುದಾದ್ರೂ ಸಹ ನೀವು ಕೊಡ್ಬೋದು ಮಕ್ಕಳೇ. ಈ ನಾಮಪದಗಳಲ್ಲಿ ಪ್ರಮುಖವಾಗಿ ಮೂರು ಪ್ರಕಾರಗಳನ್ನ ನಾವು ನೋಡ್ತೀವಿ. ನೀವೀಗಾಗಲೇ ಹಿಂದಿನ ತರಗತಿಯಲ್ಲಿ ಅಂದರೆ ಆರನೇ ತರಗತಿಯಲ್ಲಿ ಇವುಗಳ ಬಗ್ಗೆ ತಿಳಿದಿದ್ದೀರಾ. ಈಗ ಒಂದು ಪಕ್ಷಿ ನೋಟ ಮಾತ್ರ ನಾವು ನೋಡೋಣ ಮಕ್ಕಳೇ. ನಾಮಪದಗಳ ಪ್ರಕಾರಗಳಲ್ಲಿ ಒಟ್ಟು ಮೂರು ವಿಧಗಳನ್ನ ನಾವು ನೋಡ್ತೀವಿ. ರೂಢನಾಮ, ಅಂಕಿತನಾಮ, ಮತ್ತೊಂದು ಅನ್ವರ್ಥನಾಮ ಮಕ್ಕಳೇ. ಹಾಗಾದರೆ ರೂಢನಾಮ ಅಂದ್ರೇನು? ರೂಢನಾಮ ಅಂದರೆ ರೂಢಿಯಿಂದ ಬಳಸಬಹುದಾದ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ಅಂಕಿತನಾಮ ಅಂದರೆ ಆ ರೂಢಿಯಿಂದ ಬಳಸಬಹುದಾದ ಪದಗಳಿಗೆ ನಮ್ಮ ಉಪಯೋಗಕ್ಕಾಗಿ ಅಥವಾ ನಮ್ಮ ವ್ಯವಹಾರಕ್ಕಾಗಿ ಇಟ್ಟುಕೊಂಡಂಥ ಹೆಸರುಗಳನ್ನು ನಾವು ಅಂಕಿತನಾಮ ಅಂತೀವಿ ಮಕ್ಕಳೇ. ಹಾಗಾದರೆ ಅನ್ವರ್ಥನಾಮ ಅಂದ್ರೇನು? ಅಂದರೆ ಇದೇ ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳ ಇವುಗಳ ರೂಪ, ಗುಣ, ಸ್ವಭಾವ ಅಥವಾ ವಿಶೇಷ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತಹ ಹೆಸರುಗಳನ್ನ ನಾವು ಅನ್ವರ್ಥನಾಮ ಅಂತೀವಿ. ಮಕ್ಕಳೇ, ಈಗ ರೂಢನಾಮದ ಉದಾಹರಣೆಗಳನ್ನ ನಾವು ನೋಡೋಣವಾ? ಮೊದಲಿಗೆ ನದಿ, ಎರಡನೇದು ಊರು, ನಂತರ ಹೆಂಗಸು. ಈಗ ಅಂಕಿತ ನಾಮದ ಉದಾಹರಣೆಗಳು ಕಾವೇರಿ ನದಿ, ಬೆಂಗಳೂರು, ಮಾಧುರಿ. ಮೂರನೇದು ಅನ್ವರ್ಥನಾಮದ ಉದಾಹರಣೆ ಜೀವನದಿ, ಉದ್ಯಾನ ನಗರಿ, ಸುಂದರಿ. ಮಕ್ಕಳೇ, ಈಗ ಉದಾಹರಣೆಗಳನ್ನ ಗಮನಿಸಿ ನೀವು. ರೂಢನಾಮದ ಮೊದಲನೇ ಉದಾಹರಣೆ ನದಿ, ಅಂಕಿತನಾಮದ ಮೊದಲನೇ ಉದಾಹರಣೆ ಕಾವೇರಿ ನದಿ, ಅನ್ವರ್ಥನಾಮದ ಮೊದಲನೇ ಉದಾಹರಣೆ ಜೀವನದಿ. ಅಂದರೆ ಇಲ್ಲಿ ರೂಢನಾಮದ ಮೊದಲನೇ ಉದಾಹರಣೆ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತಪ್ಪ ಅಂದರೆ ಇದು ರೂಢಿಯಿಂದ ಬಂದಂತಹ ಪದ, ಸಹಜವಾಗಿ ಹೇಳ್ತಾರೆ. ನದಿ ಅಂದರೆ ಯಾವ ನದಿ? ಅದಕ್ಕೊಂದು ಹೆಸರು ಬೇಕಲ್ವಾ? ಅದಕ್ಕೆ ನಾವೊಂದು ಹೆಸರಿಟ್ಟಿದ್ದೀವಿ, ಕಾವೇರಿ ನದಿ. ಅದೇ ಅಂಕಿತನಾಮಕ್ಕೆ ಉದಾಹರಣೆ. ಈ ಕಾವೇರಿ ನದಿಯ ಗುಣ ಸ್ವಭಾವದ ಆಧಾರದ ಮೇಲೆ ಅದಕ್ಕೂ ಸಹ ಒಂದು ಮತ್ತೊಂದು ಹೆಸರನ್ನ ಇಟ್ಟಿದ್ದಾರೆ, ಜೀವನದಿ ಅಂತ. ಅದು ಅನ್ವರ್ಥನಾಮಕ್ಕೆ ಉದಾಹರಣೆ ಆಗತ್ತೆ. ಮಕ್ಕಳೇ, ಇಲ್ಲಿ ನೋಡಿ ನೀವು, ಇಲ್ಲಿ ಕೆಲವು ವಾಕ್ಯಗಳು ನಿಮಗೆ ಕಾಣಿಸ್ತಾ ಇದ್ದಾವೆ, ಓದಿ ನೋಡೋಣ. ಓದ್ತಿರಲ್ಲ? ರಾಧಾ ಶಾಲೆಗೆ ಹೋಗುವ ಹುಡುಗಿ, ರಾಧಾ ಶಾಲೆಯಲ್ಲಿ ಚೆನ್ನಾಗಿ ಓದುತ್ತಾಳೆ, ರಾಧಾ ಗುರುಗಳು ಹೇಳಿದ ಮಾತು ಕೇಳುತ್ತಾಳೆ. ಮಕ್ಕಳೇ, ರಾಧಾ ಶಾಲೆಗೆ ಹೋಗುವ ಹುಡುಗಿ, ರಾಧಾ ರಾಧಾ ಅನ್ನುವ ಬದಲು ಇಲ್ಲಿ ಅವಳು ಶಾಲೆಯಲ್ಲಿ ಚೆನ್ನಾಗಿ ಓದುತ್ತಾಳೆ, ನಂತರ ಅವಳು ಗುರುಗಳು ಹೇಳಿದ ಮಾತು ಕೇಳುತ್ತಾಳೆ. ಇಲ್ಲಿ ರಾಧಕ್ಕೆ ಪರ್ಯಾಯವಾಗಿ ಬದಲಾಗಿ ನಾವು ಅವಳು ಅನ್ನುವ ಪದವನ್ನು ಉಪಯೋಗಿಸಿದೀವಿ ಮಕ್ಕಳೇ. ಅದನ್ನೇ ನಾವು ಸರ್ವನಾಮ ಅಂತಲೂ ಸಹ ಕರಿತೀವಿ. ನಾಮಪದಗಳಿಗೆ ಬದಲಾಗಿ ಬಳಸಬಹುದಾದ ಪದಗಳನ್ನು ಸರ್ವನಾಮ ಎನ್ನುತ್ತೇವೆ. ಉದಾಹರಣೆ, ನಾನು, ನೀನು, ಅವನು, ಅವಳು, ಅವರು, ಅದು, ಅವು ಇತ್ಯಾದಿ. ಮಕ್ಕಳೇ, ನಿಮಗೋಸ್ಕರ ಒಂದು ಚಟುವಟಿಕೆ. ಈಗ ನೀವು ಒಂದು ನೋಟ್ ಪುಸ್ತಕ ತೆಗೆದುಕೊಂಡು ರೂಢನಾಮ ಮತ್ತು ಅಂಕಿತನಾಮ ಅಂತ ಪ್ರತ್ಯೇಕವಾಗಿ ಬರ್ಕೊಳ್ಳಿ. ಈಗ ರೂಢನಾಮನೇ ಒಂದು ಕಡೆ ಬರ್ಕೊಳ್ಳಿ, ಅಂಕಿತನಾಮನೇ ಮತ್ತೊಂದು ಕಡೆ ಬರ್ಕೊಳ್ಳಿ. ಬರಿತಿದ್ದೀರಲ್ಲ ಮಕ್ಕಳೇ? ಜಾಣ ಮಕ್ಕಳು. ಅದ್ರ ಉತ್ತರ ನೋಡೋಣವಾ ಈಗ?
ಅಟ್ಟ, ಅತ್ತೆ, ಅಜ್ಜಿ, ಆಟ, ಆಡು, ಊಟ, ಉಪ್ಪು, ಕೋತಿ, ಗಂಟೆ, ಸಂತೆ. ಇದು ರೂಢನಾಮಕ್ಕೆ ಉದಾಹರಣೆಗಳಾದರೆ ಅಂಕಿತನಾಮಕ್ಕೆ ಅಮರ್, ಊರ್ವಶಿ, ಕಪಿಲ್, ಸ್ವರೂಪ್ ಮತ್ತು ಫಾತಿಮಾ ಅನ್ನೋದು ಅಂಕಿತನಾಮಕ್ಕೆ ಉದಾಹರಣೆ ಆಗುತ್ತೆ ಮಕ್ಕಳೇ. ಮಕ್ಕಳೇ, ಇಲ್ಲಿಯವರೆಗೂ ನೀವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳೋ ಗದ್ಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ಅಲ್ವಾ? ನೀವು ಈಗ ಮತ್ತೊಂದು ಕೆಲಸ ಮಾಡಬೇಕು, ಅದೇ ಗೃಹಪಾಠ. ಕೆಳಗಿನ ವಾಕ್ಯಗಳಲ್ಲಿ ಕಾಣುವ ಸರ್ವನಾಮಗಳ ಬದಲಿಗೆ ನಿಮಗಿಷ್ಟವಾದ ಹೆಸರಿಟ್ಟು ವಾಕ್ಯವನ್ನು ರಚಿಸಿ. ಮೊದಲನೇದು, ನಾನು ಏಳನೆಯ ತರಗತಿ ವಿದ್ಯಾರ್ಥಿ. ನಾವು ಸಂಜೆಯ ವೇಳೆ ಆಡುತ್ತೇವೆ. ಮಕ್ಕಳೇ, ಮತ್ತೊಂದು ಕೆಲಸ ಇದೆ ನಿಮಗೆ ಗೊತ್ತಾ? ನಿಮ್ಮ ಮನೆಯಲ್ಲಿರುವ ಹಿರಿಯರಿಂದ ಒಂದು ಕಥೆಯನ್ನು ಕೇಳಿ ಬರೆಯಿರಿ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.